ಸಗಣಿಯನ್ನ ನಾವು ನೇರವಾಗಿ ಅದಕ್ಕೆ ಹಾಕ್ಬಾರ್ದು. ಯಾಕೆ ಹಾಕ್ಬಾರ್ದು?
ಕರಗಲ್ಲ.
ಇದಕ್ಕೆ ಹಾಕಿದ್ವಿ ಅಂತಂದ್ರೆ ಅದರಲ್ಲಿ ಬರೀ ತಿಳಿ ಆಗಿಬಿಡ್ತು ಅಂತಂದ ಮೇಲೆ ಅದರಲ್ಲಿರುವಂಥ ಅಂಶವನ್ನು ನಾವು ಇಲ್ಲಿ ಕೆಲವೊಂದು ಉತ್ಪನ್ನಗಳನ್ನು ಸೇರಿಸ್ಬೇಕು. ಅವಾಗ ಅದ್ರ ರಿಸಲ್ಟ್ ನಮಗೆ ಗೊತ್ತಾಗ್ಬೇಕಲ್ಲ. ಈಗ ಏನ್ ಮಾಡ್ತೀವಿ, ಈ ಸಗಣಿ ಜೊತೆಗೆ ಬೆಲ್ಲ ಎಷ್ಟು ತಂದಿದೀವಿ? 2 ಕೆಜಿ ಇದೆ. ಆ 2 ಕೆಜಿ ಬೆಲ್ಲವನ್ನ ಚೆನ್ನಾಗಿ ಪುಡಿ ಮಾಡಿ ಈ ಸಗಣಿ ಜೊತೆ ಬೆರೆಸಬೇಕು. ಪುಡಿ ಮಾಡಿ, ಅದು ಪುಡಿ ಮಾಡಿ.
ಹೊಡೀರಿ, ಕಲ್ ಕಲ್ ಕೊಡಿ.
ಈಗ ನಿಮ್ಗೆ ಏನಾದ್ರೂ ಆಗ್ಲಿ ಸ್ಮೆಲ್ ಬರ್ತಾ ಇದೆಯಾ? ಇಲ್ಲ. ಒಂದ್ ಯಾವ್ದಾದ್ರು ಪ್ಲಾಸ್ಟಿಕ್ ಚೀಲ ಇದ್ರೆ ಒಂದು ತಗೊಳ್ಳಿ ಸರ್.
ಒಂದು ಚೀಲನೂ ಒಂದು ಇದ್ದು ಕೊಡು, ಹೊಡೆಯಕ್ಕಾಗಲ್ಲ.
ಹಾ, ತಿನ್ನಕ್ಕಾಗುತ್ತಾ?
ಪ್ಲಾಸ್ಟಿಕ್ ಚೀಲ ತಗೊಳ್ಳಿ.
ಬಾಳೆ ಕಟ್ಟೊಂಚೂರು.
ಕಲ್ ಕಲ್ ತಗೊಳ್ಳಿ.
ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಂಗೆ ಸ್ಮೆಲ್ ನಮಗೆ ಹೆಂಗ್ ಬರುತ್ತೆ ಅಂತ ಗೊತ್ತಾಗುತ್ತೆ. ನೀರ್ ಹಾಕ್ಬೇಕು. ಚೀಲ
ಕೈಲಿ ಅಮ್ಕಣ.
ಓಕೆ, ಕಲ್ಲು ಸಿಕ್ಕಿದೆ ಬನ್ನಿ.
ಪುಡಿ ಮಾಡು.
ಚೀಲ ಚೀಲ ಹಾಕೊಂಡು ಪುಡಿ ಮಾಡೋಣ.
ಚೀಲನ ಬನ್ನಿ,
ಕಲ್ ಬೇಕಾ ಅದಕ್ಕೂ?
ಕೆಜಿ ಬೆಲ್ಲವನ್ನ ಪುಡಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಪ್ರಮಾಣ ನೀವು ಎಷ್ಟು ಜಾಸ್ತಿ ಮಾಡ್ಕೊಳ್ತೀರೋ ಅದಕ್ಕೆ ತಕ್ಕಂಗೆ 10 ಕೆಜಿ ಸಗಣಿ ಇರುವಾಗ 2 ಕೆಜಿ ಬೆಲ್ಲ, 10 ಲೀಟ್ರು ಗಂಜಲ. ನೀವು ಪ್ರಮಾಣ 200 ಲೀಟರ್ ಮಾಡ್ಕೊಳ್ತೀವಿ ಅನ್ನುವಾಗ ಅವಾಗ ಎಷ್ಟು ಬೆಲ್ಲ ಹಾಕ್ಬೇಕು? 40. ಯಾಕೆ ಅಂತಂದ್ರೆ ನೀವು ಆಲೋಚನೆ ಮಾಡ್ಕೊಳ್ಳಿ, ನಿಮ್ಮ ಪ್ರಮಾಣ ಏನ್ ಬರುತ್ತೋ ಅಷ್ಟಕ್ಕೆ ಇದು ಮಾಡಿ. ಈಗ ಇಷ್ಟನ್ನು ಮಾಡ್ಕೊಂಡ್ರೆ 200 ಲೀಟರ್ ಡ್ರಮ್ಗೆ ನಾವು ಔಷಧಿಯನ್ನು ತಯಾರು ಮಾಡ್ಕೋಬಹುದು. ಎಷ್ಟಿಗೆ? 200 ಲೀಟರ್ ನೀರಿಗೆ ಈ ಔಷಧಿ ತಯಾರಾಗ್ತದೆ. ಆದ್ರೆ ನಾವು ಮಾಡ್ಕೊಳ್ಳುವಾಗ ನಾವು ಎಷ್ಟು ವಿಸ್ತೀರ್ಣಕ್ಕೆ ಎಷ್ಟು ಬೇಕು ಅನ್ನುವಂಥ ಪ್ರಮಾಣವನ್ನ ಆಯ್ಕೆ ಮಾಡ್ಕೊಂಡು ಮಾಡಿ.
ಅದ್ ತಿನ್ನಕ್ ಮಾಡಿಕೊಳ್ಳಿ.
ಈ ಸಗಣಿಯನ್ನ ಇದ್ರ ಮೇಲೆ ಬಗ್ಸ್ಕೊಳ್ಳಿ. ಅದು ಸ್ವಲ್ಪ ಆ ಕಡೆ ಗಂಜಲ ಹೊಡೆಯೋದು.
ಕರ್ಕ ನೀರ್ ಹಾಕದ ಮಡ್ಗಣ.
ನೋಡಿ ಸರ್, ಹಾಕ್ಲಾ?
ಹಾಗೆ.
ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ.
ಕಲ್ಸಿ ಕಲ್ಸಿ.
ನಮ್ಮ ಮುದ್ದೆ ಮಾಡುವಾಗ ಹೆಂಗ್ ನಾವು ಕಲಿಸ್ತೀವಿ ಹಂಗೆ ಮಿಕ್ಸ್ ಆಗ್ಬೇಕು. ಗಮನಿಸ್ಕೊಳ್ಳಿ, ಬೆಲ್ಲ ಹಾಕಿ ಆದ್ರೆ ಅಲ್ಲಲ್ಲ ಮನ್ಸಲ್ಲಿ. ಆದ್ರೆ ಇವತ್ತು ನಾವು ಆ ಕೆಲಸ ಮಾಡಿಲ್ಲ ಅಂದ್ರೆ ನಾಳೆ ಮಳೆಗೆ ಈ ಮಣ್ಣು ಉಳಿಯಲ್ಲ, ನಮ್ಗೆ ಆಹಾರದ ಉತ್ಪತ್ತಿ ಆಗಲ್ಲ. ಈಗ ಏನಾದ್ರೂ ಸ್ಮೆಲ್ ಬದಲಾವಣೆ ಆಗ್ತಾ ಇದೆಯಾ?
ಹೌದು.
ಅಲ್ಲಿಗೆ ಯಾವ ರೀತಿಯಲ್ಲಿ ಗಂಜಲದಲ್ಲಿರುವಂತ ಸೂಕ್ಷ್ಮಾಣುಗಳ ಜೊತೆ ಬೆಲ್ಲ ಬೆರೆತ ಕೂಡಲೇ ನಮಗೆ ಆ ಸಗಣಿಯಲ್ಲಿ ಏನಿದೆ, ಬೆಲ್ಲದ ಜೊತೆಗೆ ಇನ್ನೊಂದು ಅಂಶ ಏನಿದೆ, ಸೂಕ್ಷ್ಮಾಣು ಜೀವಿಗಳಿದಾವೆ.
ಕ್ರಿಮಿಕೀಟಗಳದ.
ಆ ಸೂಕ್ಷ್ಮಾಣು ಜೀವಿಗಳು ಬರೀ ಸಗಣಿಯನ್ನು ನಾವು ಕಲಸಿದಾಗ ಅದರಲ್ಲಿ ಒಂದು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಏನದು? ಮೀಥೇನು. ಆ ಮೀಥೇನ್ ಅನ್ನುವಂಥ ಗ್ಯಾಸ್ ಉತ್ಪತ್ತಿ ಆಗುವಂತ ಸಮಯದಲ್ಲಿ ನಮ್ಮ ಅಡಿಗೆ ಮನೆಯಲ್ಲಿ ಬೇಕು ಅಂದ್ರೆ ಅಡಿಗೆ ಮಾಡ್ಬೋದು. ಯಾ ಜೀವಾಣುಗಳು ಆ ಮೀಥೇನ್ ಗ್ಯಾಸು ಬೆಲ್ಲ ಎಲ್ಲ ಸೇರಿದಾಗ ಏನಾಗುತ್ತೆ, ನಮಗೆ ಆ ಸ್ಮೆಲ್ ಬೆರುತ್ತಿಲ್ಲ ಅಂತಂದ್ರೆ ನೀರು ಗಂಜಲ ಹಾಕಿದ ಮೇಲೆ ನಾವು ಹಾಕಿದೀವಿ ಅಂದ್ರೆ ಅದು ಮೇಲ್ಗಡೆ ತೇಲ್ಕೊಂಡ್ಬಿಡುತ್ತೆ.
ಅಣ್ಣ ಮುದ್ದೆ ಮಾಡ್ತಾನೆ. 1 ಕೆಜಿ.
ಈಗ 10 ಕೆಜಿ ಇರುವಂತದ್ದಕ್ಕೆ ನಾವು ಅರ್ಧ ಕೆಜಿ ಹಾಕ್ತಾ ಇದ್ದೀವಿ.
ಅರ್ಧ ಕೆಜಿ.
ಅರ್ಧ ಕೆಜಿ ತುಪ್ಪ.
ಹೌದು
ಅಷ್ಟು ಜಾಸ್ತಿ ಏನಿಲ್ಲ.
ಹೌದು ಹೌದು ಹೌದು. ಬದಲಾವಣೆ ಆಗುತ್ತೆ ಅಂತ ಗಮನಿಸ್ಕೊಳ್ಳಿ. ಮೊದಲಿಗೆ ಹಳ್ಳಿಯಲ್ಲಿ ಬೆಣ್ಣೆಯನ್ನು ಕರಗಿಸಿದ್ರು ಅಂದ್ರೆ ಅರ್ಧ ಗ್ರಾಮಕ್ಕೆ ಸ್ಮೆಲ್ ಬರ್ತಾ ಇತ್ತು. ಆದ್ರೆ ಇವತ್ತು ನಮ್ಮ ತುಪ್ಪದಲ್ಲಿ ಅಷ್ಟು ಅಂಶ ಇದೆಯಾ?
ಫೋನ್
ಇಲ್ಲ.
ಅವಾಗ ಹಿಡಿದು
ಆದ್ರೆ ಇರುವಂತ ಅಂಶ
ನೀರಾಕಿ ನೀರಾಕಿ.
ನೀರು ಹಾಕಂಗಿಲ್ಲ, ನೀರು ಹಾಕಂಗಿಲ್ಲ, ಆಮೇಲೆ ಹಾಕೋದು, ಆಮೇಲೆ ಆಮೇಲೆ
ನೀರು ಹಾಕ್ಬೇಡಿ, ಎಣ್ಣೆ ಹಾಕ್ಬೇಕು ಅಂತೇನಿಲ್ಲ. ನಿಮ್ಮ ತೋಟಗಳಲ್ಲಿ ಯಾವುದಾದ್ರೂ ಹಣ್ಣಿರ್ಲಿ, ಪಪ್ಪಾಯ ಇರಲಿ, ಸೀತಾಫಲ ಇರಲಿ, ಇಲ್ಲ ಯಾವುದೇ ಆಗಿರಲಿ, ಬೆಲ್ಲದ ಹಣ್ಣು ಆಗಿರಲಿ,
ಒಂದು 2 ಕೆಜಿಯಾ?
ಒಂದು 2 ಕೆಜಿ.
ದಾಳಿಂಬೆ ಆಗಿರಲಿ, ಸಪೋಟ ಆಗಿರಲಿ, ಕೊಳ್ತೋಗಿರ್ತಕ್ಕಂಥ ಹಣ್ಣುಗಳು ಮಿನಿಮಮ್ 1 ಕೆಜಿ ಅಷ್ಟು
ಇನ್ನೂ ಸಣ್ಣ ಹಾಕೋಣ.
ಕಟ್ ಮಾಡಾಕಿ, ಕಟ್ ಮಾಡಾಕಿದ್ರೆ ಸಾಕಲ್ಲ.
ಅಥವಾ ಇನ್ನೂ ಜಾಸ್ತಿ ಹಾಕಿದ್ರು ಏನು ಸಮಸ್ಯೆ ಇಲ್ಲ. ಬಾಳೆಹಣ್ಣೆ ಅಂತ ಏನಿಲ್ಲ, ಯಾವುದಾದ್ರೂ ಹಣ್ಣುಗಳಾಗಿರಲಿ. ಆ ಹಣ್ಣುಗಳನ್ನು ನೀವೇನು ಮಾಡಬೇಕು ಅಂತಂದ್ರೆ ಈ ಸಗಣಿ ಮತ್ತೆ ಈ ಇದನ್ನೆಲ್ಲ ಹಾಕಿದೀವಲ್ಲ, ಅದ್ರ ಜೊತೆಯಲ್ಲಿ ನಾವು ಬೆರೆಸ್ಬೇಕು.
ಈಗ ಗಮ್ಮಂತದ್ ನೋಡ್ರೆ,
ಬೆರೆಸಿದಾಗ ಏನಾಗುತ್ತೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ.
ಈಗ ಸ್ಮೆಲ್ ಚೇಂಜ್ ಆಯ್ತು ನೋಡ್ರೆ.
ಹಣ್ಣಲ್ಲಿ ಏನ್ ಅಂಶ ಇದೆ?
ಬಾಳೆ
ವಿಟಮಿನ್ ಸಿ ಇದೆ. ಮತ್ತೆ ಹುಳಿ ಇರುವಂತ ಅಂಶ ಇದೆ ಅಂತಂದ್ರೆ ಸಿಟ್ರಿಕ್ ಇದೆ.
ಸಕ್ಕರೆ ಇದೆ, ಆಮ್ಲಿ
ಮತ್ತೆ ಆದ್ರೂ ಕೂಡ ಅದರಲ್ಲಿ ನಮಗೆ ಸಿಹಿ ಅಂಶ ಇದ್ದೇ ಇದೆ.
ಇದೆ.
ಈ ಸಿಹಿ ಅಂಶ ಬೆಲ್ಲ ಆಯ್ತು, ಬಾಳೆಹಣ್ಣಾಯ್ತು, ತುಪ್ಪ, ಎಣ್ಣೆ ನಮಗೆ ಯಾವೆಲ್ಲಾದ್ರೂ ಆಗ್ಲಿ ಮೈ ಮೇಲೆ ಸವರ್ಕೊಂಡ್ರೆ ಒಂದು ತೊಟ್ಟು ನೀರು ಬಿತ್ತು ಅಂದ್ರೆ ಏನನ್ಸುತ್ತೆ? ಜಾರೋಗುತ್ತಲ್ವಾ?
ಹೋಯ್ತು ಸರ್, ಜೀವಾಮೃತ ಆಯ್ತು.
ಅದೇ ತರ
ಎಷ್ಟು ಗಮ ಈಗ.
ಹೋಗು ಜೀವಾಮೃತ ಆಯ್ತು.
ಅದನ್ನ ಒರೆಸ್ಬಿಡಿ ಅಮ್ಮ. ಸುಮಾರು ಈ ಪರಾಗಸ್ಪರ್ಶ ಮತ್ತೆ ನಮ್ಮ ಈ
ಎಣ್ಣೆ ಎಲ್ಲ ಹಾಕ್ತಾರ ತುಪ್ಪ ಅದು ಗಂಜ
ಹಾಂ ಹಾಂ ಹಾಕಪ್ಪ ಸುಟ್ಟದನ
ಪರಾಗಸ್ಪರ್ಶ ಆಗುವಂಥದ್ರ ಜೊತೆಗೆ ಈ ನೊಣಗಳೆಲ್ಲ ಕೂಡ ಏನಾಗುತ್ತೆ,
ಕುಟ್ಕೊಬೇಡ.
ಏನಾರು ತುಂಬ್ಕೊಂಡ್ಬಿಟ್ರಣ.
ಹೆಚ್ಚಿನದಾಗಿ ಬಂದು ಕೂತ್ಕೊಳ್ಳುತ್ತೆ. ಅವಾಗ ನಮ್ಗೆ ಇಳುವರಿ ಜಾಸ್ತಿ ಬರುವಂಥದ್ದಾಗುತ್ತೆ.
ಬುದ್ಧಿವಂತಿಕೆ ಕೆಲಸ ಇದು.
ಮತ್ತೆ ಯಾವುದೇ ಒಂದು ಕ್ರಿಮಿಕೀಟ ಬಂದು ಮೊಟ್ಟೆ ಇಟ್ಟರೆ ಆ ಮೊಟ್ಟೆ ಏನಾಗುತ್ತೆ, ಜಾರ್ ಬಿದ್ದೋಗುತ್ತೆ.
ಕೊಡಲ್ಲ ಅಡುಗೆ.
ಈ ಎಲ್ಲ ಅವಕಾಶ ಏನೇನ್ ಸೇರಿಸಿದ್ವಿ?
ಮಿಕ್ಸ್ ಹಾಕ ಬಿಡ.
ಆ ಕಡೆ ಇಟ್ಟು, ಆ ಕಡೆ ಇಟ್ಟು, ತುಪ್ಪ,
ಬೆಲ್ಲ, ಸಗಣಿ, ಇನ್ನೂ ಗಂಜಲ ಸೇರಿಸಿಲ್ಲ ನಾವು,
ಬಾಳೆಹಣ್ಣು, ತುಪ್ಪ, ಬೆಲ್ಲ,
ಬಾಳೆಹಣ್ಣು, ಇಷ್ಟು ಸೇರಿಸಿದ್ವಲ್ಲ, ಈಗ ಈ ಡ್ರಮ್ಗೆ ಹಾಕಿದ್ವಿ.
ದಬಾಕಿ.
ಈ ಡ್ರಮ್ಗೆ ಹಾಕಿದ್ದಾದ್ಮೇಲೆ ಈಗ ನಾವೇನ್ ಮಾಡ್ತೀವಿ, ಈ 10 ಲೀಟರ್ ಗಂಜಲ ಇದೆ, ಅದನ್ನ ಅದಕ್ಕೆ ಹಾಕ್ತೀವಿ.
ಸರ್ ಎಷ್ಟು ಲೀಟ್ರು?
10.
10 ಲೀಟರ್
ಸರ್ 10 ಲೀಟ್ರ್ ಅಂತ ಬೇಕಾ?
ಬೇಕು. ಸಗಣಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದ ಗಂಜಲ ಬೇಕು. ಈಗ ಈ 10 ಲೀಟರ್ ಅನ್ನು ನಾವು ಏನ್ ಮಾಡ್ತೀವಿ, ಇಲ್ಲಿ ಒಂದು ಸುಮಾರು ಜನ ಏನ್ ಹೇಳ್ತಾರೆ ಅಂತಂದ್ರೆ, ಅದ್ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಅದೆಲ್ಲ
ಜೀವಾಮೃತ.
ಕರೀರಿ, ಜೀವನ ಪಾವನ ಆಯ್ತು.
ತೊಳ್ಕೊಳ್ಳೋದು ಹೇಳ್ತೀನಿ, ಅದೆಲ್ಲ ಹಂಗೆ ಇರ್ಲಿ, ನೀರ್ ಹಾಕ್ತೀನಿ. ಒಂದು ಕಡ್ಡಿ ತಗೊಳ್ಳಿ.
ಸಿಗ್ಬೇಕಂತ ಇದು ಹಾಕ್ಬಿಡಕ್ಕೆ ಎಲ್ಲ ಗಾಯ ಮಾತಾಡ್ತಾ
ಹೌದು.
ಸಿಗ್ಬೇಕಣ ಇದು.
ಕುಡ್ಕಣ ಅಯ್ಯಪ್ಪ ಸ್ವಾಮಿಗೆ ಕುಡಿಬೇಕು, ಒಂದೆರಡು ಡ್ರಾಪ್ ಕುಡಿಬೇಕು.
ಪುಣ್ಯ ಇದು.
ಅಂದ್ರೆ ಸೀಮೆ ಹಸು ಇಂಥವುಗಳಲ್ಲಿ ಏನು ಅಂದ್ರೆ ಅದರ ಕೌಂಟಿಂಗ್ ಯಾವ ಸುತ್ತ ತಿರುಗುತ್ತೋ ಆ ತರ ತಿರುಗಿದಾಗ ಅನುಕೂಲ ಅಂತ. ಹೌದು, ಇಲ್ಲೇ ಬೇಕು ಅನ್ನುವಂಥದ್ದನ್ನ ಹೇಳುವಂಥದ್ದು. ಇಲ್ಲಿ ನಾವು ಜೀವಾಮೃತವನ್ನು ತಯಾರು ಮಾಡ್ಬೇಕಾದ್ರೆ ಈಗ ಏನೇನು ಹಾಕಿದ್ವಿ, ಗಂಜಲ ಹಾಕಿದ್ವಿ, ಸಗಣಿ ಹಾಕಿದ್ವಿ, ಎಲ್ಲ ಹಾಕಿದ್ವಿ. ಆದ್ರೆ ಈಗ ನಾವು ಇವೆಲ್ಲವನ್ನು ಬೆರೆಸ್ಕೊಂಡೆ ಆದ್ಮೇಲೆ ಇದಕ್ಕೆ ನಾವು 20 ಲೀಟರ್ ನೀರನ್ನು ಬೆರೆಸಬೇಕು.
ನೀರ್ ತಾವ.
ಈಗ ನೀರ್ ತಗೊಂಡು ಈ ಸಗಣಿ ಗಂಜಲ ಇವೆಲ್ಲ ಹಾಕಿದೀವಲ್ಲ, ಅದೆಲ್ಲವನ್ನು ಮಿಶ್ರಣ ಮಾಡಿ ನಮ್ಮ ಕೈ ಇದೆಲ್ಲ ಕೂಡ ಆ ನೀರಲ್ಲಿ
ಏ, ಇದು can correct 20 ಲೀಟರ್ ಐತಿ.
ಹಾಂ, ಅದೇ ಅದು ತಿಳ್ಕೊಂಬನ್ನಿ, ಅದು ತಿಳ್ಕೊಂಬನ್ನಿ ಯಾರು ಇಲ್ಲ, ಅದು ತುಂಬ್ಕೊಂಬನ್ನಿ.
ಇರ್ಲಿ, ಒಂದು ಅಂದಾಜಾಗಿ ಬನ್ನಿ, ತೊಂದರೆ ಆದ್ಮೇಲೆ ನಮಗೆ ತಯಾರಾಗುತ್ತೆ. ಆ ವಾರದಲ್ಲಿ ನಾವೇನ್ ಮಾಡ್ಬೇಕು, ಅದನ್ನ ಬಳಕೆ ಮಾಡುವಂಥದ್ದಕ್ಕೆ ಶುರು.
ಸಿಂಪಡಣೆ ಮಾಡ್ಬೋದಾ ನಾವು ಡಬ್ಬದ ಮುಖಾಂತರ ಗಿಡಗಳಿಗೆ?
ಸಿಂಪಡಣೆನೂ ಮಾಡ್ಬೋದು, ಗಿಡಗಳ ಬುಡಗಳಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಹಂಗೂ
ಅಲ್ಲ, ಆನ್ ಮಾಡಿ.
ಡ್ರೆಂಚಿಂಗ್ ಆರಾಮ ಮಾಡು.
ಕೊಡ್ಬೋದು, ಇಲ್ಲ ಡ್ರಿಪ್ ಏನಾದರೂ ಇತ್ತು ಅಂದ್ರೆ ಡ್ರಿಪ್ ಲೈನಲ್ಲಿ ಕೊಡ್ಬೋದು. ನಾವು ಡ್ರಿಪ್ ಲೈನಲ್ಲಿ ಕೊಡಬೇಕು ಅನ್ನುವಾಗ ತುಂಬಾ ಶ್ರಮ ವಹಿಸಿ ಅದನ್ನು ಫಿಲ್ಟರ್ ಮಾಡಬೇಕಾಗುತ್ತೆ.
ಅದು ಫಿಲ್ಟರ್ ಮಾಡೋದು ತುಂಬ ಕಾಸ್ಟ್ ಜಾಸ್ತಿ ಇರ್ತದೆ, ಟೈಮ್ ಸಿಗಲ್ಲ.
ಹೌದು,
ನಾವು ನಾರ್ಮಲ್ ಆಗಿ ಹಳ್ಳಿಗಳಲ್ಲಿ ಇದಕ್ಕೆ 20 ಲೀಟರ್ ಆಗುತ್ತೆ, ಇದು 10 ಕೆಜಿ ಆದರೆ ಇದಕ್ಕೆ ಒಂದು 200 ಲೀಟರ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೊಂದು ಗಿಡಕ್ಕೆ ಅಡಿಕೆ ಗಿಡ ಆಗ್ಬೋದು, ತೆಂಗಿನ ಗಿಡ ಆಗ್ಬೋದು, ಆ ಒಂದು ಮಣ್ಣು ಒಂಚೂರು ಮಣ್ಣು, ಮಣ್ಣು ವ್ಯತ್ಯಾಸ ಅದಕ್ಕೆ ಇದಕ್ಕೂ.
ಸಿಂಪಡಣೆ ಮಾಡ್ತೀವಿ ಆ ಹೊಲದ
ಅದು ಆ ಹೊಲದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಾದ್ರೂ ಫಲವತ್ತಾಗಿರುವಂತ ಮಣ್ಣನ್ನು ತಗ.
ನಾವು
ಈಗ ನಾವೇನ್ ಮಾಡ್ಬೇಕು, ಕೊನೆಯಲ್ಲಿ ತೊಳೆಯುವಾಗ ಕೈಗಳನ್ನ ಎಲ್ಲ ಕೂಡ ನಾವು ಸಗಣಿ ಆಗ್ಲಿ ಇದನ್ನೆಲ್ಲ ಬೆರೆಸಿರ್ತೀವಿ, ಅವೆಲ್ಲ ಹಾಕಿ ತೊಳೆದ್ಬಿಟ್ಟು ಹಾಕ್ಬೇಕು. ಯಾಕಂದ್ರೆ ಆ ಅಂಶ ಎಲ್ಲ ಅದ್ರಲ್ಲಿ ಇರುತ್ತಲ್ಲ, ಅದೆಲ್ಲ ಅದಕ್ಕೆ ಪೂರ್ಣ ಪ್ರಮಾಣ ತಲುಪಿದೆ ಅಲ್ಲಿ.
ಪಂಚಗವ್ಯಕ್ಕೆ ವ್ಯತ್ಯಾಸ.
ಇದು ಜಾಸ್ತಿ ಇದರಲ್ಲಿ ಕ್ವಾಲಿಟಿ ಇರುತ್ತೆ.
ಹಾಂ
ಯಾವಾಗ ತುಪ್ಪ, ಹಾಲು, ಮೊಸರು ಈ ಎರಡೂ ಗಿಡಗಳಲ್ಲೂ ಕೂಡ ನಿಮಗೆ ಮಸಿ ರೋಗ ಇದೆ, ಹೌದಲ್ಲ? ಆದ್ರೆ ನಾನೇನ್ ಮಾಡ್ತೀನಿ, ಈಗ ಈ ಇಣಿಕೆಯನ್ನು ತಗೊಂಡು ಈಗ ನಾವು ಏನ್ ಜೀವಾಮೃತವನ್ನು ತಯಾರು ಮಾಡಿದ್ವಿ ಅದರಲ್ಲಿ ಅದ್ದುತ್ತೀವಿ. ಯಾವಾಗ ನಾವು ಜೀವಾಮೃತ ಹಾಕ್ತೀವೋ ಗಿಡದ ಎಲೆಗಳ ಮೇಲೆ ಎಲ್ಲ ಕೂಡ ಈ ತರ ಕವರ್ ಆಗುತ್ತೆ. ಕವರ್ ಆದಾಗ ಏನಾಗುತ್ತೆ, ಆ ಗಿಡಕ್ಕೆ ಏನು ರೋಗ ಇದೆಯೋ ಆ ರೋಗ ಆಟೋಮೆಟಿಕ್ ಆಗಿ 3 ದಿನಗಳಲ್ಲಿ ಬಿಟ್ಟೋಗಿರೋದು ನಮಗೆ ಕಾಣಿಸ್ತದೆ. ನೀವು ಬೇಕು ಅಂದ್ರೆ ನಿಮ್ಮ ಹೊಲದಲ್ಲಿ ಈ ತರ ಏನಾದರೂ ಸಮಸ್ಯೆ ಇದೆ ಅಂದಾಗ ಒಂದು ಗಿಡಕ್ಕೆ ಹಾಕಿ ಒಂದು ಗಿಡಕ್ಕೆ ಹಾಕಬೇಡಿ. ಯಾವ ಗಿಡಕ್ಕೆ ಹಾಕಿದ್ರೋ ಅದನ್ನು 3 ದಿನಕ್ಕೆ ನೀವು ಹೋಗಿ ನೋಡಿದಾಗ ಆ ಎಲೆಗಳು ಯಾವ ರೀತಿ ಗ್ರೀನರಿ ಆಗಿದೆ, ಮತ್ತೆ ಆ ಗಿಡದಲ್ಲಿದ್ದಂಥ ಬೂಜು ರೋಗ ಆಗಿರ್ಬೋದು, ಇಂಥದ್ದು ಇದೆಯಾ ಇಲ್ವಾ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಿ. ಮತ್ತೆ ಈ ಗಿಡ ಯಾವಾಗ ತೊಯ್ಕೊಂಡು ಇದು ಮಾಡುತ್ತೋ ಈ ಗಿಡದ ಎಲೆಗಳ ಮೇಲೆ ಯಾವುದಾದ್ರೂ ಆಗಲಿ ಹುಳು ಉಪ್ಪೆ ಬಂದು ಮೊಟ್ಟೆ ಇಟ್ಟರೆ ಆ ಮೊಟ್ಟೆ ಏನಾಗುತ್ತೆ, ಜಾರೋಗುತ್ತೆ.
ಸಾರು
ಈಗ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಿ, ನಾವು ಇದಕ್ಕೆ ಸ್ಪ್ರೇ ಮಾಡಿದಂಗೆ ಇದನ್ನು ಹಾಕಿದ್ದೀವಿ. ನೊಣಗಳು ಬಂದು ಆಲ್ರೆಡಿ ಓಡಾಡ್ತಾ ಇದ್ದಾವೆ.
ಓಡಾಡ್ತಾ ಇಲ್ಲೇ ಓಡಾಡ್ತಾ.
ಓಡಾಡ್ತಾ ಇದಾವ? ಅಲ್ಲಿ ಓಡಾಡ್ತಾ ಇದಾವ?
ಅಲ್ಲಿಲ್ಲ.
ಇಲ್ಲ. ಯಾವತ್ತು ನಮ್ಮ ಗಿಡದ ಮೇಲೆ ಈ ರೀತಿ ಎಲ್ಲ ಪೋಷಕಾಂಶಗಳು ಇರ್ತದೋ ಅಲ್ಲಿಗೆ ಏನ್ ಮಾಡ್ತವೆ, ಸುಮಾರು ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು ಆಕರ್ಷಣೆ ಆಗ್ತವೆ. ಅಲ್ಲಿ ಮಿತ್ರಕೀಟಗಳು ಇರ್ತವೆ, ಶತ್ರುಕೀಟಗಳು. ಮಿತ್ರಕೀಟಗಳು ನಮ್ಗೆ ಏನ್ ಮಾಡ್ತದೆ, ಒಳ್ಳೇದು ಮಾಡ್ತದೆ. ಶತ್ರುಕೀಟಗಳನ್ನ ಏನ್ ಮಾಡ್ತವೆ, ಆ ಮಿತ್ರಕೀಟಗಳು ಇಲ್ಲಿ ತುಪ್ಪ ಇದೆಲ್ಲ ಇರೋದ್ರಿಂದ ಇರುವೆಗಳು ಆಟೋಮೆಟಿಕ್ ಆಗಿ ಗಿಡಕ್ಕೆ ಗಿಡದಲ್ಲಿ ಇರುವೆಗಳಿದೆ ಅಂತಂದ್ರೆ ನಮ್ಮ ಬೆಳೆಯನ್ನೇನಾದ್ರೂ ನಷ್ಟ ಮಾಡುತ್ತಾ?
ದೂರ. ಜಾಸ್ತಿ.
ಮಾಡುತ್ತೆ. ಅದೇನ್ ಮಾಡುತ್ತೆ, ಆ ಎಲೆಗಳ ಮೇಲೆ ಇಟ್ಟಿರ್ತಕ್ಕಂಥ ಮೊಟ್ಟೆಗಳನ್ನ ಇವುಗಳನ್ನೆಲ್ಲ ಕೂಡ ರಸವನ್ನು ಹೀರ್ಕೊಂಡು ನಾಶ ಮಾಡ್ತದೆ.
ತಿಂದಾಕ್ತದೆ.
ಅವಾಗ ನ್ಯಾಚುರಲ್ ಆಗಿ ನಮ್ಮ ಗಿಡಕ್ಕೆ ಪೆಸ್ಟು ಕಂಟ್ರೋಲ್ ಆಯ್ತು, ಗಿಡದ ಬೆಳವಣಿಗೆಗೆ ಬೇಕಾಗಿರುವಂತ ಪೋಷಕಾಂಶಗಳು ಸಿಕ್ತು.
ಎಲ್ಲ.
ಇದನ್ನು ನಾವು ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ಮಾಡ್ಕೋಬೋದಲ್ಲ ಇದೆಲ್ಲ. ಒಂದೇನು ಅಂದ್ರೆ ಅದನ್ನೇ ನಾನು ಹೇಳುವಂಥದ್ದು, ಮನಸ್ಸಿದ್ರೆ ಮಾರ್ಗ. ಕೈ ಕೆಸರಾದ್ರೆ ಬಾಯಿ ಮೊಸರು, ಕೈ ಕೆಸರಾಗಿಲ್ಲ ಅಂತಂದ್ರೆ ನಮ್ಮ ಬಾಯಿ ಮೊಸರಾಗೋದಿಲ್ಲ. ಇದನ್ನ ನಮ್ಮ ಪೂರ್ವಜರು ನಮಗೆ ಹೇಳ್ಕೊಟ್ಟಿದ್ದಾರೆ. ಇದನ್ನು ನಾವು ಅನುಸರಿಸ್ಕೋಬೇಕು. ಈ ಸಗಣಿ ಮತ್ತೆ ಗಂಜಲದ ಮಹತ್ವ ಏನು ಅನ್ನೋದನ್ನ ಇವತ್ತು ನಮ್ಮ ಪಂಚಗವ್ಯದ ಮುಖಾಂತರ ತಿಳಿಸ್ಕೊಟ್ಟಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ತಾವು ಏನಾದರೂ ಡೌಟ್ ಇದ್ರೆ ಈಗ ಪ್ರಶ್ನೆ ಕೇಳಿ.
ಸರ್, ಇದು ಈಗ ಮಾಡಿದ್ವಲ್ಲ,
ಬಹುವಾರ್ಷಿಕ ಬೆಳೆಗಳಿದಾವೆ, ಅಲ್ಪವಾರ್ಷಿಕ ಬೆಳೆಗಳಿದಾವೆ.
ಪ್ರಭಾಕರಣ,
ಈಗ
ನಾನು ನಿಮ್ಗೆಲ್ಲ ಏನ್ ಹೇಳ್ತಾರೆ ಗೊತ್ತಾ? ಒಬ್ರು ಪ್ರಶ್ನೆ ಕೇಳ್ತಾವ್ರೆ, ನಿಮ್ ಪ್ರಶ್ನೆ ಅದೇ ಆಗಿತ್ತು, ಉತ್ತರ ಕೊಡ್ತಾರೆ.
ತಡ್ರಿ. ಅದೇ.
ಪುನಃ ಅವ್ರು ಹೇಳಿದ್ಮೇಲೆ ಅದೇ ಪ್ರಶ್ನೆ ನೀವು ಕೇಳ್ತೀರಿ, ಹಂಗೆ ಕೇಳ್ಬೇಡಿ, ಅವ್ರು ಉತ್ತರ ಹೇಳ್ತಾರೆ, ಹೇಳಮ್ಮ.
ಒಂದ್ ಟೈಮ್ ನಾಟಿ ಮಾಡಿರ್ತೀವಿ ಸರ್ ನಾವು. ಇವಾಗ ನಮ್ಮ ಕಡೆ ಭತ್ತ ಜಾಸ್ತಿ, ಅಡಿಕೆ ಜಾಸ್ತಿ.
ಹಾಂ, ಒಳ್ಳೆ ಸಲ ಕೇಳಮ್ಮ.
ಅದರಲ್ಲಿ ಒಂದು ತಿಂಗಳಿಗೆ ಇದನ್ನ ಒಂದು ಎಷ್ಟು ಟೈಮ್ ಹಾಕ್ಬೇಕು ಸರ್?
ತಿಂಗಳಿಗೆಲ್ಲಾನು ಹಾಕುವಂಥದ್ದಿಲ್ಲ.
6 ತಿಂಗಳಿಗೆ ಅಲ್ಲ, ಇದು
ಒಂದೇನು ಅಂದ್ರೆ ನೋಡಿ, ಈ ತರ ನಾವು ಏನ್ ಮಾಡ್ತೀವಿ, ತಯಾರು ಮಾಡ್ಕೊಳ್ತೀವಿ. ಅಲ್ಪಾವಧಿ ಬೆಳೆಗಳಾಗಿರುವಂಥ ಸಮಯದಲ್ಲಿ ನೀವು ಭತ್ತ ಹಾಕ್ತೀರಿ.
ಹ್ಞೂ,
ಭತ್ತ 6 ತಿಂಗಳು ಭತ್ತ ಹಾಕ್ತೀರಾ, 3 ತಿಂಗಳು ಭತ್ತ ಹಾಕ್ತೀರಾ?
3 ತಿಂಗಳು ಬರ್ತಾವೆ.
3 ತಿಂಗಳು ಭತ್ತ ಹಾಕಿ ಇರಿ, 3 ತಿಂಗಳು ಭತ್ತ ಹಾಕಿದ್ದೀರಿ ಅನ್ನುವಾಗ ನಿಮಗೆ ಒಂದು ತಿಂಗಳು ಸಸಿ ಮಡಿನಲ್ಲಿ ಒಂದು ಸಾರಿ ನೀವು ಮಾಡ್ಕೊಳ್ಳಿ.
ಅದೇ 3 ಅಂದರೆ 4 ತಿಂಗಳು.
ಸಸಿ ಮಡಿ ಆದಮೇಲೆ ನಾಟಿ ಮಾಡಿದ 8 ದಿನಗಳ ನಂತರ ಒಂದು ಸಾರಿ ಮಾಡಿ. ಮತ್ತೆ ನಿಮಗೆ ಹೂವಾಡಿಕೆ ಯಾವಾಗ ಪ್ರಾರಂಭ ಆಗುತ್ತೋ ಆ ಸಮಯದಲ್ಲಿ ಒಂದು ಸಾರಿ, 3 ಸಾರಿ ಬಳಸ್ಕೊಂಡ್ರೆ ಸಾಕು.
ಹಾಂ,
ನಮ್ಮ ತಾತಂದ್ರು ಏನ್ ಮಾಡೋರು ಗೊತ್ತಾ?
ಮೊಸರಿದೆ.
ಹಾಲು ಮೊಸರು ಎರಡು ಹಾಕ್ಬೇಕು.
ಇದೆ.
ಈಗ ಇದನ್ನು ನಾವೇನ್ ಮಾಡ್ತೀವಿ, ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ತೀವಿ.
ಸರ್, ಹಾಲು ಎಷ್ಟು 2 ಲೀಟರ್
ಕಡಿಮೆ. 2-2 ಲೀಟ್ರು.
2 ಲೀಟರ್ ಹಾಲು, 2 ಲೀಟರ್ ಮೊಸರು.
ಒಟ್ಟಿಗೆ ಎಲ್ಲ ಹಿಂಗೆ ಕ್ಲಿಯರ್ ಮಾಡ್ಬಿಡ್ಬೇಕು, ಅದು ತೊಳಿಬೇಕು.
ಸೋಪ್ ಅಂತ ಹೇಳ್ಬಿಡಿ.
ಇದು ಔಷಧಿ ಕಣಮ್ಮ.
ನಿಮಗೆ ಜಾಸ್ತಿ ಇತ್ತು ಅಂತ ಹಾಕಿದಾಗ ಏನ್ ಸಮಸ್ಯೆ ಬರಲ್ಲ. ಆದ್ರೆ ಕೆಲವು
ಕಾಕ್ ಬಂದಿದ್ದು ಕಡ್ಡಿ ತಗೊಂಡ್ ತೂತ ಮಾಡ.
ಇಲ್ಲಿ ನಾವು ಮಿಕ್ಸ್ ಮಾಡಬೇಕಾದ್ರೆ ಅದ್ರ ಮೇಲೆ ಸಣ್ಣ ಒಂದು ಬಬಲ್ಸ್ ಬರುತ್ತೆ, ಗುಳ್ಳೆಗಳು.
ಗುಳ್ಳೆಗಳು.
ಅದು ಏನು ಅಂತಂದ್ರೆ, ಆಗಲೇ ಹೇಳಿದ್ನಲ್ಲ, ನಮ್ಮ ಸಗಣಿನಲ್ಲಿರುವಂಥ ಮೀಥೇನ್ ಅನ್ನುವಂಥ ಗ್ಯಾಸ್ ಏನಿದೆಯೋ ಆ ಮೀಥೇನ್ ಗ್ಯಾಸ್ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ವರ್ಕೌಟ್ ಆಗ್ತಾ ಇದೆ ಅಂತ ಅರ್ಥ. ಇದಾದ್ಮೇಲೆ ನೀವು ಬಿಟ್ಬಿಟ್ಮೇಲೆ ಅದ್ರ ಮೇಲ್ಗಡೆ ಸಣ್ಣ ಒಂದು ಪದರದ ತರ ಕಟ್ಟುತ್ತೆ, ಎಪ್ಪು ಕಟ್ಟದಂಗೆ ಆ ಪದರ. ಆ ಎಪ್ಪು ಕಟ್ತಾ ಇದೆ ಅಂದ್ರೆ ನಮ್ಮಲ್ಲಿ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗ್ತಾ ಇದೆ.
ಆಮೇಲೆ
ನಾವು ಚಾಕು ತರಕಾರಿ ಕುಯ್ಯೋ ಚಾಕಿಲ್ಲ.
ಇಲ್ಲ ತಗ ಗೊತ್ತು.
ಆ ಸಾವಯವ ಅಂಶವನ್ನ ತಿಂದು ಜೀವಾಂಶಗಳಲ್ಲಿ ಉತ್ಪತ್ತಿಯಾಗಿ ಆ ಜೀವಾಂಶಗಳು ಗಿಡಗಳಿಗೆ ಬೇಕಾಗಿರುವಂಥ ಸಾರಾಂಶವನ್ನು ಕೊಡುವಂಥ ಕೆಲಸ ಮಾಡುವಂಥದ್ದು. ಸರಿನಾ? ಈಗ ನೋಡಿ, ಆವಾಗಲೇ ಇದು ಅದ್ದಾಗ ಯಾವ ರೀತಿ ಈ ಗಿಡದ ಎಲೆಗಳ ಮೇಲೆ ನಿಮಗೆ ಪರಿವರ್ತನೆ ಆಯಿತು. ಈಗ ಇಷ್ಟೊತ್ತಾದರೂ ಕೂಡ ಗಿಡದ ಎಲೆಗಳ ಮೇಲೆ ತೇವಾಂಶ ಇದೆಯಾ ಇಲ್ವಾ?
ಇದೆ ಸರ್.
ನೀವೇನಾದರೂ ಔಷಧಿ ತಗೊಂಡೋಗಿ ಸಿಂಪಡಣೆ ಮಾಡಿದ್ದೀರಿ ಅಂತಂದ್ರೆ ಎರಡೇ ಎರಡು ನಿಮಿಷಕ್ಕೆ ನೀವು ಆ ಕಡೆಯಿಂದ ಈ ಕಡೆ ಬರೋಷ್ಟೊತ್ತಿಗೆ ಆ ಗಿಡದ ಮೇಲೆ ಏನಾದರೂ ಆ ತೇವಾಂಶ ಇರುತ್ತಾ?
2 ನಿಮಿಷ. ಅದು
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಯಾವತ್ತು ಈ ಎಲೆಗಳ ಮೇಲೆ ಈ ಥರ ನಮ್ಮ ಈ ಆರ್ಗ್ಯಾನಿಕ್ ಮೆಟೀರಿಯಲ್ಸು ಅಂದರೆ ಗಂಜಲ, ಸಗಣಿ, ತುಪ್ಪ ಇವೆಲ್ಲ ಬಿದ್ದಿದೆಯೋ ಆ ಗಿಡಕ್ಕೆ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳನ್ನು ಒದಗಿಸೋದ್ರ ಜೊತೆಗೆ ಬಂದಿರತಕ್ಕಂಥ ಪೀಡೆಗಳನ್ನು ಕೂಡ ನಿರ್ವಹಣೆ ಮಾಡ್ತದೆ. ಈಗ ನೋಡಿ, ಇದನ್ನು ಅದ್ತೀನಿ. ಆಗಲೇ ನಮಗೆ ನೋಡೋಕ್ಕೆ ಗ್ರೀನರಿ ಇತ್ತ, ಕಾಣ್ತಾ ಇತ್ತ? ಈಗ ಒಂದು ನಾವು ಅದ್ದಿ ಮೇಲಕ್ಕೆ ತಗೊಂಡಿದ್ವಿ, ಇವಾಗ ಎಷ್ಟು ಗ್ರೀನರಿ ಕಾಣ್ತಾ ಇದೆ? ಕಾಣ್ತಾ ಇದೆಯಾ? ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆಯಾ? ಅಲ್ಲಿಗೆ ಆ ಗಿಡಗಳ ಮೇಲೆ ಸ್ಪ್ರೇ ಮಾಡಿದಾಗ ಆ ಗಿಡಗಳ ಹಸಿರು ಕೂಡ ದಟ್ಟಣೀಯವಾಗಿ ಬರುವಂಥದ್ದಾಗ್ತದೆ. ಇನ್ನೇನಾದರೂ ಕ್ವಶನ್ ಇದೆಯಾ? ಓಕೆ, ಇದನ್ನು ಮುಗಿಸೋಣವಾ?
ಸರ್, ಈಗ 7 ದಿನ ಆದ್ಮೇಲೆ ಅದನ್ನ ಮತ್ತೆ ಫಿಲ್ಟರ್ ಮಾಡ್ಬೇಕಾ ಅಥವಾ ಹಂಗೇನೆ?
ನಾನು ಅದನ್ನು ಹೇಳ್ತೀನಿ. ಇದೇ 200 ಲೀಟರ್ ಡ್ರಮ್ ಒಂದು ಪಕ್ಕದಲ್ಲಿ ಇಟ್ಕೊಂಡು ಇದರಲ್ಲಿ ಇರೋದನ್ನೆಲ್ಲ ಕೂಡ ಒಂದು ಕಾಟನ್ ಬಟ್ಟೆ ಫಸ್ಟ್ ಕೆಳಗಡೆ ಹಾಕಿ, ಮೇಲ್ಭಾಗದಲ್ಲಿ ಗೋಣಿ ಚೀಲ ಹಾಕಿ, ಅದ್ರ ಮೇಲೆ ಇನ್ನೊಂದು ಕಾಟನ್ ಬಟ್ಟೆಯನ್ನು ಹಾಕಿ, 3 ಪದರ ಆಗುತ್ತೆ. 3 ಪದರ ಆದಮೇಲೆ ನೀವು ಇದನ್ನು ಬಸಿತಾ ಇದ್ರೆ ಮೇಲ್ಗಡೆ ಪದರದಲ್ಲಿ ಸುಮಾರು ಭಾಗ ಇದ್ದೋಗುತ್ತೆ ಕಾಟನ್ ಬಟ್ಟೆ ಅಥವಾ ವೈರ್ ನೆಟ್ಟಲ್ಲಿ. ಗೋಣಿ ಚೀಲ ಮೆದ್ದದಲ್ಲಿರುತ್ತಲ್ಲ, ಅಲ್ಲೇನು ಮಾಡುತ್ತೆ, ಅದೊಂದು ಪದರವನ್ನು ಕವರ್ ಮಾಡುತ್ತೆ.
ಇನ್ನೊಂದು
ನಿಮ್ಗೆ ಇನ್ನೂ ಏನಾದರೂ ಒಂದು ಅವಕಾಶ ಇದೆ ಅಂದರೆ ನಿಮ್ಮ ಮನೆಗಳ ಹತ್ರ ಈ ಸ್ಪಂಜ್ ಥರ ಯಾವುದಾದ್ರೂ ಇತ್ತು ಅಂದರೆ ತೆಳುವಾಗಿರಬೇಕು.
ಸ್ಪಂಜ್ ಥರ ತೆಳುವಾಗಿರ್ಬೇಕು. ಆ ಗೋಣಿ ಚೀಲದ ತಳಭಾಗದಲ್ಲಿ ನೀವು ಅದನ್ನು ಇಟ್ಟುಬಿಟ್ಟು, ತಳಭಾಗದಲ್ಲಿ ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಅದ್ರ ಮೇಲೆ ಹಾಕಿಟ್ಟು ಇದನ್ನೆಲ್ಲ ಸೋದಿಸಿದ್ರಿ ಅಂದರೆ ನಿಮಗೆ ಎಲ್ಲ ಇದರಲ್ಲಿರುವಂಥ ಅಂಶ ಎಲ್ಲ ಅಲ್ಲೇ ನಿಂತು ಬಿಡುತ್ತೆ. ಈ ಅಂಶವನ್ನು ನೀವು ಎಲ್ಲಿಗೂ ಬಿಸಾಕಕ್ಕೆ ಹೋಗ್ಬೇಡಿ. ನಿಮ್ಮ ಗಿಡದ ಬುಡಗಳಲ್ಲಿ ಅಥವಾ ತಿಪ್ಪೆ ಗೊಬ್ಬರಕ್ಕೆ ಬೆರೆಸ್ಕೊಳ್ಳಿ. ಅದು ಅಲ್ಲಿಗೆ ಆ ಸಾರಾಂಶ ಇರೋದೆಲ್ಲ ಎಲ್ಲಿದೆ? ಆ ನೀರಲ್ಲಿತ್ತು. ಅದನ್ನು ನೀವು ಫಿಲ್ಟ್ರಲ್ಲಾದರೂ ಕೊಡಿ, ಇಲ್ಲ ಸ್ಪ್ರೇ ಆದರೂ ಮಾಡಿ, ನೀವು ಯಾವ ರೀತಿಯಲ್ಲಾದರೂ ಮಾಡಿ. ಓಕೆನಾ? ಕ್ಲಿಯರ್ ಆಯ್ತಾ?